ಆದಂತ ಮಹಾದೇವ ಮಹಾರಾಜರು ಅವರು ಪ್ರವಚನ ನೀಡಬೇಕಂತ ಹೇಳಿ ಅವರು ವಿನಂತಿಸಿಕೊಳ್ಳುತ್ತಾರೆ. ಸದ್ಗುರು ಸಮರ್ಥ ಮಾಧವಾನಂದ ಪ್ರಭು ಕಿ. ಎನ್ನ ಜನ್ಮವನ್ನೇ ಪಾವನ ಮಾಡಿರ್ತಕ್ಕಂಥ ಎನ್ನ ಆರಾಧ್ಯ ಗುರು ಶ್ರೋತ್ರಮೂರ್ತ ಸದ್ಗುರು ಸಮರ್ಥ ಪ್ರಭುಜ ಮಹಾರಾಜರನ್ನ ಹೃದಯದಲ್ಲಿ ಧ್ಯಾನಿಸಿಕೊಂಡು ಈ ಕಾರ್ಯಕ್ರಮ ಕಾರಣೀಭೂತ.
ಗುರುಲಿಂಗಂಗಂ ಮಾಧವ ಭಾವುರಾಯ ಮಾಧವ
ಗುರುಲಿಂಗ ಜಂಗಮ ಮಾಧವ ಭಾವುರಾಯ ಮಾಧವ
ಸಂಗಮನಾಥ ಮಾಧವ
ಗಿರಿಮಲ್ಲೇಶ್ವರ ಮಾಧವ ಮಾಧವ
ಹರಿ ಮಾಧವ ಗುರು ಮಾಧವ
ಹರಿ ಮಾಧವ ಗುರು ಮಾಧವ ಗುರು ಮಾಧವ ಹರಿ ಮಾಧವ ಗುರು ಮಾಧವ. ಈ ಬ್ರಹ್ಮ ವೇದಿಕೆ ಒಳಗ ಅವರು ಐದು ಮಂದಿ ಸದ್ಗುರುಗಳು ಇರ್ತಾರ. ಗಿರಿಮಲ್ಲೇಶ್ವರ ಮಹಾರಾಜರ ಬಿರುದ ಏನೈತಪ್ಪ, ನನ್ನ ಮುಂದೆ ಕೂತವ್ರನ್ನ ಗುಪ್ತ ಮಾಡ್ತನು ಅನ್ನುವಂತ ಬಿರುದ ಅವ್ರದೈತಿ.
ಈಗಾಗಲೇ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಆಗಮಿಸಿದ್ದಾರೆ. ಶ್ರೀ ಸದ್ಗುರು ಸಮರ್ಥ ರೇವಣಸಿದ್ದೇಶ್ವರ ಮಹಾರಾಜರು ಶ್ರೀ ಕ್ಷೇತ್ರ ಇಂಚಗೇರಿ ಮಠ ಹಾಗೂ ಕರ್ನಾಟಕದ ಸರ್ಕಾರದ ಮುಖ್ಯಮಂತ್ರಿಗಳಾದ ಶ್ರೀ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಒಂದು ಅಮೃತ ಹಸ್ತದಿಂದ ಶ್ರೀ ಸದ್ಗುರು ಸಮರ್ಥ ಮಾಧವಾನಂದ ಪ್ರಭುಜಿಯವರ ಮಂದಿರ ಲೋಕಾರ್ಪಣೆಗೊಳ್ಳುತ್ತಿದೆ. ದಯವಿಟ್ಟು ಕೂಡಿರ್ತಕ್ಕಂತಹ ಎಲ್ಲಾ ಭಾವಿಕ ಭಕ್ತರು ಯಾರೂ ಸಂಯಮವನ್ನ ಕಳೆದುಕೊಳ್ಳಲಾರದೆ ಎಲ್ಲರೂ ಶಾಂತಿಯಿಂದ, ಸಮಾಧಾನದಿಂದ, ಶಿಸ್ತಿನಿಂದ ಎಲ್ಲಿ ಕೂತಿರೋ ಅಲ್ಲೇ ಕೂತು ಶ್ರೀ ಸದ್ಗುರು ಸಮರ್ಥ ಮಾಧವಾನಂದ ಪ್ರಭುಜಿಯವರ ಮಂತ್ರ ಜಯಘೋಷವನ್ನ ನಾವು ನೀವು ಮಾಡೋಣ. ಅಲ್ಲಿ ಮಂದಿರ ಲೋಕಾರ್ಪಣೆ ಆಗ್ತದ. ಸನ್ಮಾನ್ಯರು ವೇದಿಕೆಗೆ ಬರುವವರೆಗೂ ಎಲ್ಲರೂ ಒಂದು ಮಂತ್ರ ಜಯಘೋಷವನ್ನ.
ಮಾಡ್ತಾರೆ ಬರ್ರಿ. ಹಿಂದ್ ಬರ್ರಿ, ಹಿಂದ್ ಬರ್ರಿ, ಇನ್ನೂ ಹಿಂದ್ ಬರ್ರಿ. ವೈಡ್ ಬೇಕು, ವೈಡ್ ಬೇಕು.
Camera photo.